ಸುನೀಲ್ ಕುಮಾರ್ ಮಾತಾಡಿರೋದ್ರಲ್ಲಿ ಇ ಹ್ಯಾಸ್ ಎ ಪಾಯಿಂಟ್ ಆಕ್ಚುಲಿ ಸದಾನಂದ ಗೌಡ್ರ ಕಾಲದಲ್ಲಿ ಅದಕ್ಕೊಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿ ಕೊನೆಗೆ ಸಿದ್ದರಾಮಯ್ಯವ್ರ ಕಾಲದಲ್ಲಿ ಭೂಮಿ ಪೂಜೆ ಮಾಡಿ ಇಲ್ಲಿವರೆಗೂ ಬಂದಿದೆ ಮಧ್ಯ ಮಧ್ಯ ಡಿವಿಷನ್ ಆಗಿಬಿಟ್ಟಿದೆ ಪ್ಲಾನ್ ಆಗಿದ್ದೇ ಒಂದು ಕಡೆ ಡಿವಿಯೇಷನ್ ಆಗಿದ್ದೇ ಒಂದು ಕಡೆ ಇನ್ನ ಇವರ ಕೊಟ್ಟಿಗೆರೆ ದೊಡ್ಡಬಳ್ಳಾಪುರದಿಂದ ಈಚೆ ಬರಕ್ಕೆ ಆಗಿಲ್ಲ ಬೊಮ್ಮಾಯಿಯವ್ರ ಕಾಲದಲ್ಲಿ ಯಡಿಯೂರಪ್ಪನವ್ರ ಕಾಲದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಕೋಲಾರದು ಕೆಲಸ ಆರ್ಡರ್ ಮಾಡ್ಬಿಟ್ಟಿದ್ದಾರೆ ನಾನು ಹೋಲ್ಡ್ ಇಟ್ ಕೆಲಸ ಮಾಡೋದು ಬೇಡ ಫಸ್ಟು ನೀರು ಈಚೆ ತೆಗಿಯೋಣ ತಂದು ಅಟ್ಲೀಸ್ಟ್ ಈ ಕೋ ಈಚೆ ಬಿದ್ದ ಮೇಲೆ ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಇಲ್ಲ ಅಂತ ಸುಮ್ಮನೆ ಅದನ್ನೆಲ್ಲ ಕೆಲಸ ಮಾಡ್ಕೊಂಡು ಕುತ್ಕೊಂಡು ಏನು ಪ್ರಯೋಜನ ಆಗೋದಿಲ್ಲ ಅಂತ ಹೋಲ್ಡ್ ಔಟ್ ಮಾಡಿದ್ದೀವಿ ಆ ಪವರ್ ಪ್ರಾಬ್ಲಮ್ ಎಲ್ಲ ಸಾರ್ಟ್ಔಟ್ ಮಾಡಿದ್ದೀನಿ ವಾಟ್ ಅವರ್ ದಿ ಪವರ್ ಆ ಮಧ್ಯದಲ್ಲಿ ಅವ್ನು ಯಾರೋ ಗಲಾಟೆ ಮಾಡಿಬಿಟ್ಟು ನಿಲ್ಲಿಸ್ಬಿಟ್ಟಿದ್ದು ಅದನ್ನು ಹೋಗಿ ಡೆಪ್ಟಿ ಕಮಿಷನರ್ಸು ಫಾರೆಸ್ಟ್ ಅವ್ರನ್ನೆಲ್ಲ ಸೇರಿ ಔಟ್ ಮಾಡಿದ್ವಿ ಒಂದಿನ ನಿಮ್ಮ ಜಿಲ್ಲೆ ಶಾಸಕರು ಹತ್ರ ಸಪ್ರೇಟಾಗಿ ಮಾತಾಡ್ಬೇಕು ನಾನು ನಿಮ್ಮಲ್ಲಿ ಉಡುಪಿ ಇಬ್ಬರತ್ರರು ಸಪ್ರೇಟಾಗಿ ಮಾತಾಡಬೇಕು ಯಾಕೆಂದರೆ ಏನೇನು ಸೋರ್ಸ್ ಇದೆ ಅದು ಬರೀ ಮೂರು ಇಪ್ಪತ್ತು ದಿನ ಒಂದು ತಿಂಗಳಿಗೆ ನನ್ನ ಪ್ರಕಾರ ಆ್ಯಸ್ ಎ ಫಿಸಿಕಲಿ ಇಪ್ಪತ್ತೈದು ಇಪ್ಪತ್ತೈದು ದಿನಕ್ಕೆ ಸ್ಕೀಮ್ ಕ್ಲೋಸ್ ಆಗಿದೆ ನೀರು ಕ್ಲೋಸ್ ಆಗಬಹುದು ಅನ್ನೋದು ಒಂದು ಮಾಹಿತಿ ನನಗೆ ಬ್ಯಾಕ್ ಅಲ್ಲಿ ಕೊಡ್ತಾ ಇದ್ದಾರೆ ಆಫೀಸರ್ಸ್ ಕೊಡೋದು ಬೇರೆ ವಾಸ್ತವಾಂಶವಾಗಿ ನನ್ನಂಥ ಅನುಭವ ಇದಕ್ಕೆ ಅದಕ್ಕೆ ನೆನ್ನೆ ಕೂಡ ನಿಮ್ಮ ಕೆಲವಲ್ಲಿ ಅನೇಕ ಶಾಸಕರ ಹತ್ರ ಚರ್ಚೆ ಮಾಡಿದೆ ನಿಮ್ಮ ಏನು ಮಾಡ್ಬೋದು ನಿಮ್ಮ ಸಲಹೆಗಳೇನು ಅಂತ ಕೆಲವರೆಲ್ಲ ಚರ್ಚೆ ಮಾಡಿದ್ದೀನಿ ಒಂದಿನ ನಿಮ್ಮವರು ನಮ್ಮ ಮಲ್ನಾಡವರು ಕರಾವಳಿ ಪ್ರದೇಶವರು ಕೂತ್ಕೊಂಡು ಸಪ್ರೇಟಾಗಿ ಮಾತಾಡೋಣ ಐ ವಿಲ್ ಗು ಎ ಆ್ಯಸ್ ಇ ಸೆಡ್ ಐ ವಿಲ್ ಗು ಎ ಫ್ಯಾಕ್ಚುಯಲ್ ಫ್ಯಾಕ್ಟ್ ರಿಪೋರ್ಟು ಕೂಡ ಒಂದು ರೆಡಿ ಮಾಡ್ತೀನಿ ಈಗ ಮೀಟಿಂಗ್ ಕರೆದಾಗ ತಾವು ಪಾರ್ಟಿಸಿಪೇಟ್ ಮಾಡಿ ಬಂದು ಡೆಲಿಬ್ರೇಟ್ ಮಾಡಿ ಇದು ದೇ ರಾಜ್ಯದ ಸಮ ವಿಚಾರವಾಗಿ ಸಮುದ್ರಕ್ಕೆ ಹೋಗೋ ನೀರನ್ನ ಯಾವ ರೀತಿ ನಿಲ್ಲಿಸ್ಬೋದು ನಿಮ್ಮ ಮಂಗಳೂರು ಉಡುಪಿಗೆಲ್ಲ ಯಾವ ರೀತಿ ಉಪಯೋಗಿಸ್ಕೊಳ್ಬೋದು ಅದಾದ ಮೇಲೆ ಎಕ್ಸೆಸ್ ನೀರನ್ನ ಯಾವ ರೀತಿ ತರ್ಬೋದು ಇದೆಲ್ಲ ಕೂತ್ಕೊಂಡು ಅಸ್ ಹ್ಯಾವ್ ಯು ಎ ಡೆಲಿಬ್ರೇಷನ್ ಸೇವ್ ಸ್ಟೇಟ್ ನಾನು ಏನಕ್ಕೆ ನಾನು ಇದರಲ್ಲಿ ಬೇರೆ ಏನಿಲ್ಲ ಎತ್ತಿನ ಹೊಳೆ ಯೋಜನೆಯನ್ನು ಮಾಡಬೇಕಾದ್ರೆ ಬಯಲುಸೀಮೆಗೆ ಕುಡಿಯುವ ನೀರಿನ ಯೋಜನೆ ಅಂತ ಮಾಡಿದ್ದು ನಮ್ಮ ಜಿಲ್ಲೆಗಳಲ್ಲಿ ಅದಕ್ಕೆ ಬಹಳ ದೊಡ್ಡ ವಿರೋಧ ಮಾಡಿದಾಗ ಇನ್ನೊಂದು ಜಿಲ್ಲೆಗೆ ಕುಡಿಯೋ ನೀರಿಗೆ ಅಡ್ಡಿ ಬರೋದು ಬೇಡ ಅಂತೇಳಿ ನಮ್ಮ ಜಿಲ್ಲೆಯ ಹೋರಾಟಗಳನ್ನು ಅವತ್ತು ಮಾಡಿದ್ರು ಕೂಡ ತಾತ್ಕಾಲಿಕವಾಗಿ ಹಿಂತೆಗೆದಿತ್ತು ಆ ಕುಡಿಯೋ ನೀರಿನ ಯೋಜನೆಯೇ ನಿಮ್ದು ಸಾಫಲ ಆಗ್ಲಿಲ್ಲ ಅಂತಾದ್ರೆ ನಮಗೆ ಆದ್ರೂ ಪರ್ವ ಅದ್ರ ಬದಲಾಗಿ ಪಶ್ಚಿಮ ವಾಹಿನಿಯ ಮುಖಾಂತರ ನಮಗೆ ಬೇರೆ ಬೇರೆ ವೆಂಟೆಡ್ ಡ್ಯಾಮ್ ಗಳನ್ನು ಕೊಡ್ತೀನಿ ಅಂತ ಹೇಳಿದ್ರಿ ಆಕಡೆ ಅದನ್ನೂ ಕೊಡ್ಲಿಲ್ಲ ಈ ಕಡೆ ಈ ಯೋಜನೆಯೂ ಸಾಪಾಲೆ ಆಗಲಿಲ್ಲ ಅಂತಂದ್ರೆ ಯಾರಿಗೆ ಲಾಭ ಆಯ್ತಿದ್ರಿಂದ ಇದು ಯಾರ ಯಾರು ಮಾಡಿರ್ಲಿ ಯೋಜನೆನ ಹೆಂಗಾಯ್ತು ಎಕ್ಸ್ಪರ್ಟ್ ಕೋಲಾರಕ್ಕೆ ಕುಡಿಯೋ ನೀರನ್ನ ಕೊಡಬೇಕು ಅಂತ ಸುಮ್ನೆ ಮಾತಾಡ್ಬೇಕಾದ್ರೆ ಸಮುದ್ರ ಪಾಲಾಗತ್ತೆ ಸಮುದ್ರ ಪಾಲಾಗತ್ತೆ ಅಂತಂದ್ರೆ ಸಮುದ್ರಕ್ಕೆ ಸರಿಯಾಗಿ ನೀರು ಹೋಗ್ಲಿಲ್ಲ ಅಂದ್ರೆ ಮೀನ್ ಸಿಗೋದಿಲ್ಲ ಆಮೇಲೆ ಈಗ ಹೋಗ ಸಮುದ್ರಕ್ಕೆ ಹೋಗೋ ನೀರಲ್ಲ ವೇಸ್ಟ್ ಅಂತ ಯಾವತ್ತೂ ಭಾವಿಸಬೇಡಿ ಸಮುದ್ರನೂ ಇದ್ರೆ ಮಾತ್ರ ಮಳೆ ಆಗುತ್ತೆ ಅದಕ್ಕೆ ತಕ್ಕಂತೆ ಅವಮಾನ ಇರ್ತದೆ ಸಮುದ್ರಕ್ಕೋಗ ನೀರಲ್ಲ ವೇಸ್ಟ್ ಅನ್ನುವಂತ ಭಾವನೆಯನ್ನ ದಯಮಾಡಿ ಯಾರು ಕೂಡ ಮಾತಾಡಬೇಡಿ ಹಾಗಾಗಿ ನಾನು ಕೇಳ್ತಾ ಇರೋದು ಆಕಡೆ ಪಶ್ಚಿಮ ವಾಹಿನಿಯೂ ನಮಗಿಲ್ಲ ಈ ಕಡೆ ನಿಮಗೆ ಕೋಲಾರ ಕುಡಿಯೋ ನೀರನ್ನು ಯೋಜನೆ ಇಲ್ಲ ಅಂತಂದ್ರೆ ಯಾರ ಕಾಂಟ್ರಾಕ್ಟರ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಇದನ್ನ ಮಾಡಿದ್ರಿ ಅಂತ ಓಕೆ ಅದಕ್ಕೋಸ್ಕರ ಯಾರೋ ಇದಕ್ಕೆ ಮಾಡಿದ್ರು ಒಂದು ಬಿಲ್ ತಂದಿದ್ದೀನಿ